ಅದಕ್ಕೆ ತಾನೇ ಬಂದಿದ್ದು ನಮ್ಮೂರ್ ಜಾತ್ರೆ ನೋಡೋಣ ಅಂತಾನೆ. ಏನು ಈಗಲೇ ಇಲ್ಲಿಂದಾನೆ ರಶ್ಶು. ಬನ್ನಿ ನಮ್ಮೂರ್ ಜಾತ್ರೆ ನೋಡೋ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಅಶ್ವಿನ್.
ಹಣ ಬಂದ, ಹಣ ಬಂದ, ಹಣ ಬಂದ.
ಇಲ್ಲೇ ಸಿಕ್ಬಿಟ್ಟಿಲ್ಲ. ಇದೊಂದ್ ತೇರು, ಇದೊಂದ್ ತೇರು. ಎಳರಿ ತೇರು, ಎಳೀರಿ. ಏನು ಮಾಡೋಕ್ಕಾಗಲ್ಲ, ಹಂಗು ಹಿಂಗು ಬೆಳಗ್ಗೆ ಎದ್ದು ದೊಡ್ಡ ಕೆಲಸ ಮಾಡ್ಬಿಟ್ಟು ತೇರು ಎಳೆದಿದ್ದು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಾ ಬಂದ್ಮೇಲೆ ತೇರು ಬಂದಿದ್ದು ಅಂತೀಯ. ನಂಜುಂಡಪ್ಪನ ಜಾತ್ರೆ ಏನು ರಶ್ ಐತಪ್ಪ. ಈಗ ಎಲ್ಲಿಗೆ ದೊಡ್ಡ ತೇರು ನೋಡೋಣ ಬಾ. ಇಲ್ಲೇ ಇದ್ದ, ಇನ್ನು ಮುಂದೆ ಇದ್ದ, ಇನ್ನು ಮುಂದೆ ಐತೆ, ಅದು ಕ್ರಾಸ್ ಆಗ್ತಿರೋದು ಅದು. ಆ ಜಾಗದಲ್ಲಿ ನುಗ್ಗಕ್ಕಾಗಲಿಲ್ಲ, ಹೆವಿ ರಶ್ ಇತ್ತು. ಇನ್ನೂ ಸ್ವಲ್ಪ ಮುಂದೆ ಹೋಗೋಣ ಅಂತ. ಇನ್ನೂ ತೇರೆಲ್ಲ ಐತೆ. ಇನ್ನೂ ಅಲ್ಲಿಂದ ಆ ಕಡೆ ಹೋಗೋ ತನಕ ಸುಮಾರು ಟೈಮ್ ಬೇಕು. ದೇವಸ್ಥಾನದ ಹತ್ರನೇ ಹೋಗೋದು. ಪರವಾಗಿಲ್ಲ, ತೇರೆಲ್ಲ ಐತೆ. ಹತ್ರ ಹತ್ರನೇ ಬಂದಿದ್ದೀವಿ ತುಂಬ. ನಮ್ಮ nanjangud ಜಾತ್ರೆಯ ದೊಡ್ಡ ತೇರು ಇದು. ಏನಂತೀಯ? ಬನ್ನಿ ಹೋಗೋಣ, ಹೆವಿ ರಶ್. Nanjangudtheru, nanjangudtheru.
ಯಾವ ಜನಗಳೆಲ್ಲ ಎಕ್ಸ್ಟ್ರಾ ದಾರ ಇಲ್ಲ. ಏನ್ ರಶ್ ಐತೆ ಅಪ್ಪ. ಲೋ, ಈ ಲೈನಲ್ಲಿ ನಿಂತ್ಕೊಂಡು ಪುಳಿಯೋಗರೆ ಇಸ್ಕೋಬೇಕಲ್ಲ. ಲೈನಲ್ಲಿ ನಿಂತ್ಕೊಂಡು ಇಸ್ಕೊಳ್ಳೋ ಮಜಾನೇ ಬೇರೆ. ಪುಳಿಯೋಗರೆ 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 ಹ್ಯಾಂಗರ್ ಪುಳಿಯೋಗರೆ. ಯಪ್ಪ, ನಮ್ಮ ದೊಡ್ಡ ದೇವಸ್ಥಾನ ಜಾತ್ರೆಯಲ್ಲಿ ರಶ್ ಅಲ್ಲಿ ಹಂಗು ಹಿಂಗು first batting puliyogare, puliyogare first batting. ಬನ್ನಿ. ಚೆನ್ನಾಗಿ
ಕುಡಿ ಮಚ್ಚ ಇವಾಗ ಕುಡಿ ಮಚ್ಚ.
ಚೆನ್ನಾಗಿ ಎರಡೆರಡು ಪೊಟ್ನ ಖಾಲಿ ಮಾಡ್ದ. ಇದೊಂದು ಒಂದೇ ಕೈಯಲ್ಲಿ ಹಿಡಿದಿರೋದು ಒಂದಿಯೇ.
ಬಿಡ ಸಾಕು, ನನ್ನ ಹೆಸರಾಗೋಯ್ತೆ.
ಏನಯ್ಯ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನೀರ್ ಬೇಕೇನಾ? ಎತ್ಕೊ.
ಇವಾಗ ಬಾತ್ ಆಯ್ತು, ಪಾನ್ಕೆ.
ಪಾನ್ಕ ಅಲ್ಲ ಕಣೋ, ಇದು ಪಾನ್ಕ, ಇದು ಮಜ್ಜಿಗೆ. ಮುಗಿತನಾ ಜಾತ್ರೆ?
ಇತ್ತು.
ಮುಗಿಸ್ಕೊ ಬಂದ್ ಅಂಗಡಿಲಿ ಕೂತಿದ್ಯಲ್ಲ ಶಿಷ್ಯ.
ಚೆನ್ನಾಗಿತ್ತು ನಮ್ಮೂರ್ ಜಾತ್ರೆ.
ಸಖತ್ತಾಗಿತ್ತ ನಮ್ಮೂರ್ ಜಾತ್ರೆ.
ಚೆನ್ನಾಗಿತ್ತು. ಈ ಸತ ಅಂತೂ ಒಳ್ಳೆ ಜನ ಬಂದವ್ರೆ.
ನೀವು ಈ ವರ್ಷ ಬರಕ್ಕಾಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ವರ್ಷ ಬಂದು ಜಾತ್ರೆನ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಹಂಗೆ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ನೆಕ್ಸ್ಟ್ ಇನ್ನೊಂದು ವಿಡಿಯೋಲ್ಲಿ ಸಿಗೋದು. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ನ.
ಮಾಡಿ.